ದೇವರಹಿಪ್ಪರಗಿ ತಾಲೂಕಿನ ಮಣೂರ ಗ್ರಾಮ ಪಂಚಾಯಿತಿ ಭಾರೀ ಭ್ರಷ್ಟಾಚಾರ ನಡೆದಿದ್ದು, ಹಾಲಿ ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸೇರಿಕೊಂಡು ಭಾರೀ ಭ್ರಷ್ಟಾಚಾರ ಮಾಡಿದ್ದಾರೆ. ಹದಿನೈದನೇ ಹಣಕಾಸಿನಲ್ಲಿ ಹಿಂದಿನ ಮಾಜಿ ಅಧ್ಯಕ್ಷರು ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷ ಯಾವುದೇ ರೀತಿ ಕಾಮಗಾರಿ ಮಾಡದೆ ದುಡ್ಡು ತೆಗೆದಿದ್ದಾರೆ. ವಿಕಾಸ ಗ್ರಾಮೀಣ ಯೋಜನೆಯಲ್ಲಿ ಒಂದು ಕೋಟಿ ತೆಗೆದಿದ್ದು, ಯಾವುದೇ ರೀತಿ ಕಾಮಗಾರಿ ಮಾಡದೆ ಈ ಹಣವನ್ನ ತೆಗೆದಿದ್ದಾರೆ. ಹಾಗೂ ಹಾಲಿ ಈಗಿನ ಅಧ್ಯಕ್ಷರು ಸುಮಾರು ಒಂದು ಕೋಟಿ ಹಣವನ್ನ ಯಾವುದೇ ರೀತಿ ಕಾಮಗಾರಿ ಮಾಡದೆ ದುಡ್ಡು ತೆಗೆದಿದ್ದಾರೆ. ಮಣೂರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಊರುಗಳಲ್ಲಿ ಸರ್ಕಲ್ ನಿರ್ಮಾಣ ಮಾಡುವುದಾಗಿ ಹೀಗೆ ಹಲವಾರು ಕಾಮಗಾರಿಗಳಲ್ಲಿ ಬಿಲ್ ತೆಗೆದಿದ್ದಾರೆ ಎಂದು ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳ ರಾಜ್ಯಾಧ್ಯಕ್ಷರು ಮಲುಕು ಬಾಗೇವಾಡಿಯವರು ಸುಮಾರು ಆರು ತಿಂಗಳ ಹಿಂದೆ ಮೇಲಾಧಿಕಾರಿಗಳಿಗೆ ಮನವಿ ನೀಡಿದ್ರು. ಅದರ ಪ್ರಥಮ ಹಂತದ ತನಿಖೆ ಇಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಭಾರತಿ ಚಲವಯ್ಯ ಗ್ರಾಮ ಪಂಚಾಯಿತಿಗೆ ಭೇಟಿ ಕೊಟ್ಟು ಕಡತಗಳನ್ನು ಪರಿಶೀಲನೆ ಮಾಡಿ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸುವುದಾಗಿ ತಿಳಿಸಿದ್ರು. ಆದರೆ ಇಂದಿನ ಮೊದಲನೇ ಹಂತದ ತನಿಖೆಯಲ್ಲಿ ಗ್ರಾಮ ಪಂಚಾಯಿತಿಯ ಹಾಲಿ ಮಾಜಿ ಅಧ್ಯಕ್ಷರು ಬರದೇ ಇರುವ ಕಾರಣ ತನಿಖೆ ಮುಂದೂಡಲಾಯಿತು.
ನಾ ಏನ್ ಕೇಳ್ತೀನಿ ಮೇಡಮ್, ನಾ ಸ್ವಲ್ಪ ಕೇಳೋದು ಅರ್ಥ ಮಾಡ್ಕೊರಿ. ನಾನು ನಿಮ್ಗೆ ತಪ್ಪು ತಿಳ್ಕೊಬೇಡ್ರಿ. ನನಗ್ ವೋಚರ್ ಬೇಕಾಗಿಲ್ಲ, ರೊಕ್ಕ ಬೇಕು. ವೋಚರ್ ಅವ್ರು ಕೊಡ್ತಾರ, ನನಗ್ ಕೆಲಸ ಬೇಕ್ರಿ ಮೇಡಮ್. ಕೋಟಿ ರೂಪಾಯಿ ಗಟ್ಟಲೆ ಕಿರುಯೋಜನೆ ಕೆಲಸ ಪೇಮೆಂಟ್ ಆಗ್ಯದ, ರೊಕ್ಕ ಕೆಲಸ ಇಲ್ಲ ಅದ್ರಿ. ನಿಮಗ್ ನಿಮ್ ದಾಖಲಾತಿಗಳು ಕೊಟ್ಟಿ ನಾನು. ಹ್ಞೂ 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 ಆಯ್ತು, ಮಾಡಿ ಮಾಡಿ ಆಯ್ತು.
ಸರ್, ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಹಣ ದುರ್ಬಳಕೆ ಆಗ್ಯದ?
ಈ ಪಂಚಾಯತಿಯಲ್ಲಿ ಹದಿನೈದು ಹಣಕಾಸು ಹಣದಲ್ಲಿ ಲಕ್ಷ್ಮೀಬಾಯಿ ಸಂಗಮಣ ಬಿರಾದರ್ ಅವರು ಅವರು ಕೂಡ ಒಂದು ಕೋಟಿ ಮ್ಯಾಲ, ಒಂದರಿಂದ ಒಂದು ಒಂದು ಕೋಟಿ ಮೂವತ್ತು ನಲವತ್ತು ಲಕ್ಷ ರೂಪಾಯಿ ಅವ್ರು ತೆಗ್ದಾರ. ಎಕ್ಸಾಕ್ಟ್ ಆಗಿ ಹದಿನೈದನೇ ಹಣಕಾಸಿನಲ್ಲೇ ಲಕ್ ಇದು ವಾಲುಬಾಯಿ ಕೇಶೂರು ರಾಠೋಡ್ ಅವರು ದಾಖಲಾತಿಗಳು ಕೊಟ್ಟದ್ದು, ಅವರು ಹದಿನೈದು ಹಣಕಾಸಿನಲ್ಲಿ ಒಂದು ಕೋಟಿ ಮೂವತ್ತ ನಾಲ್ಕು ಲಕ್ಷ ರೂಪಾಯಿ ಇಲ್ಲಿವರೆಗೆ ತೆಗೆದಾರ. ಮತ್ತು ಈ ನಾ ಅರ್ಜಿ ಕೊಟ್ಟಿದ್ದು ತನನು ಎಲ್ಲಿಗೆ ದಿನಾಂಕ ಹನ್ನೊಂದು ನಾಲ್ಕು ಇಪ್ಪತ್ತೈದರ ತನ ಇದು ಎಷ್ಟು ಒಂದು ಕೋಟಿ ಮೂವತ್ತು ಲಕ್ಷ ಇಲ್ಲಿ ತನ ಏನು ತೆಗೆದಾರ ಗೊತ್ತಿಲ್ಲ. ಮತ್ತೆ ಇನ್ನೂವರೆಗೆ ನಮ್ಗೆ ದಾಖಲಾತಿಗಳು ಬಂದಿಲ್ಲ. ವಿಕಾಸ ಗ್ರಾಮ ಯೋಜನೆಯಲ್ಲಿ ವಾಲೋಬಾಯಿ ಕೇಸೂರು ರಾಠೋಡ್ ಅವರು, ಸಾರಿ ಸಾರಿ ಯಾರು ಲಕ್ಷ್ಮೀಬಾಯಿ ಸಂಗಮಣ ಬಿರಾದರ್ ಅವರು ವಿಕಾಸ ಗ್ರಾಮೀಣ ಯೋಜನೆಯಲ್ಲಿ ಸುಮಾರು ದೇವ್ರದೇ ಒಂದು ಕೋಟಿ ರೂಪಾಯಿ ಕಿರುಯೋಜನೆ work of change of work ಅಂತ ಮಾಡಿ ಅದರಲ್ಲಿ ಯಾವ ಕೆಲಸಗಳಾಗಿಲ್ಲ. ಸುಮಾರು ಕೆಲಸಗಳು ಈಗಾಗಲೇ ತಾವು ಒಳಗಡೆ ಓದಿ ಹೇಳಿ ಅದರೊಳಗೆ ರೆಕಾರ್ಡಿಂಗ್ ಆಗಿರ್ಬೋದು. ಆ ಅಷ್ಟು ಕೆಲಸಗಳನ್ನು ಒಂದು ಕೆಲಸನೂ ದೇವ್ರ ಗ್ರಾಮದಲ್ಲಿ ಆಗಿಲ್ಲ. ಈಗ ಇವರು ಲಕ್ಷ್ಮೀಬಾಯಿ ಸಂಗಮಣ ಬಿರಾದರ್ ಅವರು ಈ ಕೆಲಸ ಏನದ ಇದಕ್ಕೆ ಹಾಕಿವಿ ಅಂತಾರೆ, ಅವ್ರಿಗೆ ಕಾಂಟ್ರಾಕ್ಟರ್ಗೆ ಅಮೌಂಟ್ ಹಾಕಿವಿ, ಇಂಜಿನಿಯರ್ ಕೊಟ್ಟಿವಿ ಅಂತ ಹೇಳ್ತಾರೆ, ಲ್ಯಾಂಡ್ ಆರ್ಮಿಯವ್ರು ಕೊಟ್ಟಿವಿ ಅಂತ ಹೇಳ್ತಾರೆ. ಅದ ನಂತರ ಈಗ ದೇವೂರು ಅದು ಬಾಮನ್ ಜೋಗಿದು ಎಪ್ಪತ್ತೊಂದು ಲಕ್ಷ ರೂಪಾಯಿ ಮತ್ತೆ ಈಗ ತೆಗೆದಾರ ಇತ್ತಿತ್ತಲಾಗ ಯಾರು ಲಕ್ಷ್ಮೀಬಾಯಿ ಸಂಗಮಣ ಬಿರಾದವರು ತೆಗೆದಾರ ಆ ಲಾಸ್ಟ್ ಪೀಣ್ಯಾಗ.
ದೇವ್ರಕ್ಕ ಇಪ್ಪತ್ತಾರು ಲಕ್ಷ ಐವತ್ತು ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ತೆಗೆದಾರ. ಮಣೂರಕ್ಕೆ ಇಪ್ಪತ್ತೊಂದು ಲಕ್ಷ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ತೆಗೆದಾರ. ಬೊಮ್ಮನ ಜೋಗಿಗೆ ಬೊಮ್ಮನ ಜೋಗಿಗೆ ಇಪ್ಪತ್ನಾಲ್ಕು ಲಕ್ಷದ ಹನ್ನೆರಡು ಸಾವಿರದ ಏಳ್ನೂರು ರೂಪಾಯಿ ವಿಕಾಸ್ ವಾಣಿಜ್ಯ ಯೋಜನೆದಲ್ಲಿ ಒಂದು ರೂಪಾಯಿ ಕೆಲಸ ಆಗಲ್ಲಂದ್ರೆ ದುಡ್ಡು ದುರ್ಬಳಕೆ ಮಾಡ್ಯಾರ ಇವ್ರು ಲಕ್ಷ್ಮೀಬಾಯಿ ಸಂಗಣ್ಣ ಬಿರಾದಾರು. ಇನ್ನು ಕೆ ಪಿ ರಾಠೋಡ್ ಅವರು, ವಾಲಬಾಯಿ ಇದು ವಾಲಬಾಯಿ ಕೇಸೂರು ರಾಠೋಡ್ ಅವರು, ಅವರು ಕೂಡ ಒಂದು ನಾ ಒಂದು ಕೋಟಿ ಮೂವತ್ನಾಲ್ಕು ಲಕ್ಷ ರೂಪಾಯಿ ಇನ್ನಾಗ ಹೇಳಿದ ಡೇಟಿನ ಪ್ರಕಾರ ಅಲ್ತನ ದುಡ್ಡು ತೆಗೆದು ಯಾವ ದಾಖಲಾತಿಗಳು ಇಲ್ಲ, ಬರೀ ತೆಗೆದಂಥ ಪ್ರಿಂಟ್ಗಳದಾವ. ಯಾವ ಕೆಲಸಗಳ ಕಾಮಗಾರಿ ಮಾಡೋದನ್ನೇ ಅವ್ರಿಗೆ ಕೇಳಿದ್ರೆ ಬರೀ ಬೀದಿ ದೀಪಗಳು ಹಾಕಿವಿ ಅಂತ ಹೇಳ್ತಾರೆ. ಒಂದೂವರೆ ಕೋಟಿ ರೂಪಾಯಿ ಬೀದಿ ದೀಪ ಹಾಕ್ಲಕ್ ಆಗ್ತದ್ರೆ ಒಂದೂವರೆ ರೂಪಾಯಿ ಕೋಟಿ ಬರೀ ಬೀದಿ ದೀಪಗಳು ಹಾಕಿನಿ ಮತ್ತೆ ಏನದ ಪೈಪ್ಲೈನ್ ಕೊಟ್ಟಿನಿ ಅಂತ ಹೇಳ್ತಾರೆ. ಕೋಟ್ಯಾನುಗಟ್ಟಲೆ ಪೈಪ್ಲೈನ್ ಕೊಡಂಗಿತ್ತಂದ್ರೆ ಪ್ಲಾಸ್ಟಿಕ್ ಪೈಪೇ ಆಗ್ತಿದಿಲ್ಲ, ಅದು ಬೆಳ್ಳಿದು ಅಥವಾ ಬಂಗಾರದ ಆಗ್ತಿತ್ತು ಅದು. ಅದಕ್ಕೆ ಸುಮಾರು ದುಡ್ಡುಗಳನ್ನು ಖರ್ಚು ಮಾಡ್ಯಾರ, ಯಾವುದೋ ಕಾಮಗಾರಿಗಳ ಮಾಡೋದನ್ನೇ ಖರ್ಚು ಮಾಡತಕ್ಕಂಥ ಕೆಲಸ ಅದಾವ. ಮುಂದಿನ ದಿನಗಳಲ್ಲಿ ಏನದ ಮೇಡಮ್ ಅವ್ರ ತನಿಖೆ ಮಾಡಿ ಅವ್ರ ಮೇಲೆ ಆಕ್ಷನ್ ಮಾಡ್ತೀವಿ ಅಂತಾರ. ಮಾಡಿಲ್ಲಪ್ಪ ಅಂತಂದ್ರೆ ಜಿಲ್ಲಾ ಪಂಚಾಯತಿ ಮುಂದೆ ನಮ್ಮ ಹೋರಾಟ ಇರ್ತೈತಿ.
ತಾವು ಇನ್ನೊಂದು ಆವಾಗ ಪ್ರಸ್ತಾಪನೆ ಮಾಡಿದ್ರಿ, ಆ ಸರ್ಕಲ್ ವಿಷಯಗಳಲ್ಲಿ ಅಂಬಿಗರ ಚೌಡ ಸರ್ಕಲ್ಲು ಮತ್ತು ಯಾವುದೇ ವಿಷಯದಲ್ಲಿ ದುರ್ಬಳಕೆ ಆಗಿದೆ ಹಣ ಅಂತೇಳಿ, ಅದನ್ನು ಕೂಡ.
ಹಾ, ತೋರಿಸ್ತೀನಲ್ರಿ ಅವ್ರು. ಇಲ್ಲಿ.